ನಮಸ್ತೆ ಪ್ರಿಯ ಸ್ನೇಹಿತರೆ, ಗಣೇಶ ಹಬ್ಬಕ್ಕೆ ನೈವೇದ್ಯವಾಗಿ ಗಣೇಶನಿಗೆ ಇಡುವಂತಹ ಕಡುಬು ಹಾಗೆ ಮೋದಕವನ್ನು ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಒಂದು ಪಾತ್ರೆಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಹುರ್ಕೊಬೇಕಾಗುತ್ತೆ. ಅಂದರೆ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ತೊಗೊಂಡಿದ್ದೀನಿ ನಾನು ಸ್ವಲ್ಪ. ನಂತರ ಅದಕ್ಕೇ ಒಂದು ಅರ್ಧ ಬೌಲಷ್ಟು ಹುರ್ಗಡ್ಲೆನ ಹಾಕ್ಕೋತಾ ಇದ್ದೀನಿ. ಅದನ್ನು ಬೆಚ್ಚಗೆ ಮಾಡ್ಕೊಬೇಕು. ಕಮ್ಮಿ ಉರಿಲೇ ಇವನ್ನೆಲ್ಲ ಹುರ್ಕೊಬೇಕು. ನಂತರ ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಅದನ್ನು ಹಾರೋದಕ್ಕೆ ಬಿಡಬೇಕು. ಈಗ ಅದೇ ಒಂದು ಪಾತ್ರೆಗೆ ಎಳ್ಳನ್ನು ಹಾಕ್ಕೋತಾ ಇದ್ದೀನಿ. ನಾನು ಕಪ್ಪೆಳ್ಳನ್ನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಈಗ ಅದಕ್ಕೆ ಸ್ವಲ್ಪ ಗಸಗಸೆನ ಹಾಕ್ಕೋತಾ ಇದ್ದೀನಿ. ಗಸಗಸೆ ಕೂಡ ಸ್ವಲ್ಪ ಉರಿಬೇಕು, ಅಂದರೆ ಚಿಟಪಟ ಅನ್ನೋವರೆಗೂ ಅದನ್ನು ಹುರ್ಕೊಬೇಕಾಗುತ್ತೆ. ಈಗ ಅದೆರಡೂ ಹುರಿದಿದ್ದಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಅದನ್ನು ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಈಗ ಹುರಿದಂತಹ ಡ್ರೈ ಫ್ರೂಟ್ಸ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೊಂಡು ಬಂದೆ. ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ಈಗ ಮತ್ತೆ ಸ್ಟೌವ್ ಹಚ್ಕೊಂಡು ಅದೇ ಪಾತ್ರೆನ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗಲಿ. ತುರಿದಿದ್ದಂಥ ಒಂದು ಕಾಯಿ ತುರಿನೂ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲನೆಲ್ಲ ಸ್ವಲ್ಪ ಅದೇ ತುಪ್ಪದಲ್ಲಿ ಫ್ರೈ ಮಾಡಬೇಕು. ನೋಡಿ, ಬೆಲ್ಲ ಎಲ್ಲ ಈ ಥರ ಒಂದು ಮೆತ್ತಗಾಗಿ ಅಂದರೆ ಕರಗುತ್ತೆ ಬೆಲ್ಲ ತುಪ್ಪದಲ್ಲೇ. ನಂತರ ಅದಕ್ಕೇ ತುರಿದಂತಹ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಪುಡಿ ಮಾಡಿಟ್ಕೊಂಡಿದ್ದಂಥ ಡ್ರೈ ಫ್ರೂಟ್ಸ್ ಪುಡಿನೆಲ್ಲನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮತ್ತೆ ಹುರಿದಂತಹ ಎಳ್ಳು ಮತ್ತು ಗಸಗಸೆನ ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟಾದರೆ ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅದನ್ನು ಹಾರೋದಕ್ಕೆ ಸೈಡಲ್ಲಿ ಇಡೋಣ.
ಈಗ ಅದು ಹೂರ್ಣ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಮತ್ತೆ ಸ್ಟೌವ್ ಹಚ್ಕೊಂಡು ಬಾಣಲಿ ಅಥವಾ ಒಂದು ತಪ್ಪಲೆನ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, 1 ಸ್ಪೂನು ತುಪ್ಪ, ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಅಂದರೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಕುದಿಯೋದಕ್ಕೆ ಬಿಡಬೇಕು. ಅದು ಕುದಿದ ಮೇಲೆ ಚೆನ್ನಾಗಿ ನೀರೆಲ್ಲ ಚೆನ್ನಾಗಿ ಕುದಿಬೇಕು. ಆ ಟೈಮಲ್ಲಿ ಈಗ ಅಕ್ಕಿ ಹಿಟ್ಟನ್ನು ಹಾಕ್ಕೊಬೇಕು. ಈಗ ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಈ ರೀತಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಒಂದು ಕೋಲಿನ ಸಹಾಯದಿಂದ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ಕೋಲಿನ ಸಹಾಯದಿಂದ ಈ ಥರ ತಿರುಗಿಸ್ಕೊಂಡು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ನಮಗೆ ಯಾವ ರೀತಿ ಗಟ್ಟಿ ಬೇಕಾಗುತ್ತೆ ನೋಡಿ, ಒಂದು ಹಿಟ್ಟು ಎಷ್ಟು ಅದಕ್ಕೆ ಗಟ್ಟಿಯಾಗಬೇಕು ಆ ರೀತಿಲಿ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಬೇಕು. ತುಂಬನೂ ತೆಳು ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ನಾನು ಮಾಡೋ ರೀತಿಲಿ ನೀವು ಹಾಗೆ ನೋಡಿಕೊಂಡು ಮಾಡ್ಬೋದು ನೋಡಿ. ಈ ರೀತಿ ಒಂದು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಈಗ ಇದನ್ನು ಸ್ವಲ್ಪ ಹೊತ್ತು ಮುಚ್ತಾ ಇದ್ದೀನಿ. ಒಂದು 2-3 ಮಿನಿಟ್ಸಲ್ಲಿ ಅದು ಚೆನ್ನಾಗಿ ಬೆಂದಿರುತ್ತೆ. ಈಗ ಅದಕ್ಕೆ ಒಂದು ಅರ್ಧ ಅಥವಾ 1 ಸ್ಪೂನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಅದನ್ನು ಸ್ಟೌವಿಂದ ಇಳಿಸ್ಕೊಂಡು ಒಂದು ಆ ಕೋಲಿನ ಸಹಾಯದಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮೊದಲು. ಈ ಥರ ಆದಮೇಲಿಂದ ನೋಡಿ ಮತ್ತೆ ಇನ್ನೊಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ನೀರಿಟ್ಕೊಂಡು ಕೈನ ತೇವ ಮಾಡಿಕೊಂಡು ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಆ ಒಂದು ಹಿಟ್ಟು ಕೈಗೆ ಅಂಟ್ಕೊಬಾರ್ದು, ಆವಾಗ ಅದು ಕರೆಕ್ಟಾಗಿ ಬೆಂದಿದೆ ಅಂತ. ಈಗ ಕೈಯಲ್ಲೇ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋಕ್ಕೆ ಬರೋರಿಗೆ ಇದು ಆರಾಮಾಗಿ ಮಾಡ್ಬೋದು. ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಬಿಸಿ ಅನಿಸುತ್ತೆ. ಪಕ್ಕದಲ್ಲಿ ನೀರಿಟ್ಕೊಂಡು ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಈಗ ಅದನ್ನು ಒಂದು ಮಣೆ ಮೇಲೆ ಹಾಕ್ಕೊಂಡು ಮತ್ತೆ ಅದನ್ನು ಚೆನ್ನಾಗಿ ನಾನು ನಾದ್ಕೋತಾ ಇದ್ದೀನಿ, ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೇ ಥರನೇ ಮುದ್ದೆ ಕಟ್ತೀವಲ್ಲ ನಾವು, ಆ ಥರನೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಬಿಸಿಯಾಗೋದಕ್ಕೆ ಸ್ಟವ್ ಮೇಲಿಡೋಣ. ಮತ್ತು ಈಗ ಹಿಟ್ಟನ್ನು ಸ್ವಲ್ಪ ತಗೋತಾ ಇದ್ದೀನಿ. ಹಿಟ್ಟು ಹಾರಬಾರ್ದು, ಅದಕ್ಕೆ ಅದನ್ನು ಒಂದು ಮುಚ್ಚಳದಿಂದ ಮುಚ್ಚಿರಬೇಕು.
ಸ್ವಲ್ಪ ಹಿಟ್ಟು ತಗೊಂಡು ಅದನ್ನು ರೌಂಡ್ ಶೇಪಲ್ಲಿ ಕೈಯಲ್ಲಿ ಮಾಡಿ ನಂತರ ಕವರ್ ಶೀಟ್ ಮೇಲೆ ಹಾಕ್ಕೊಂಡು ಅದನ್ನು ಪ್ರೆಸ್ ಮಾಡಬೇಕು. ಒಂದು ಬಾಕ್ಸಿನ ಸಹಾಯದಿಂದನೂ ಪ್ರೆಸ್ ಮಾಡ್ಬೋದು. ನಂತರ ಮತ್ತೆ ಅದು ನಾವು ಕರೆಕ್ಟಾಗಿ ಶೇಪ್ಗೆ ತಕ್ಕನಾಗಿ ಕೈಯಲ್ಲಿ ಇಟ್ಕೊಂಡು ಅದಕ್ಕೆ ಹೂರಣನ ಹಾಕಿ ಶೇಪ್ ಬರೋ ಥರ, ಅಂದರೆ ಕಡುಬಿನ ಶೇಪ್ ಬರೋ ಥರ ಅದನ್ನು ಪ್ರೆಸ್ ಮಾಡಬೇಕು. ಈಗ ಅದು ಎಡ್ಜಲ್ಲೆಲ್ಲ ಈ ಥರ ಇರುತ್ತಲ್ಲ, ಸೊ ಅದು ನೀಟಾಗಿ ಬರಬೇಕು ಅಂದರೆ ಒಂದು ಲೋಟದ ಸಹಾಯದಿಂದ ಈ ಥರ ನಾವು ಕಟ್ ಮಾಡ್ತಾ ಬಂದರೆ ನೋಡಿ ಎಷ್ಟು ನೀಟಾಗಿ ಎಡ್ಜಲ್ಲೆಲ್ಲ ಕಟ್ಟಾಗಿ ನೀಟಾಗಿ ಶೇಪ್ ಬರುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಎಲ್ಲ ಕಡುಬುಗಳನ್ನ ನಾವು ರೆಡಿ ಮಾಡ್ಕೊಬೇಕು. ಈಗ ಇನ್ನೊಂದು ಈಸಿ ಮೆಥಡ್ ತೋರಿಸ್ತಾ ಇದ್ದೀನಿ. ಕವರ್ ಮೇಲೆ ಹಿಟ್ಟಿಟ್ಟು ಅದ್ರ ಮೇಲೆ ಕವರ್ ಹಾಕಿ ಅದ್ರ ಮೇಲೆ ಒಂದು ತಟ್ಟೆ ಸಹಾಯದಿಂದ ಹಿಂಗೆ ಪ್ರೆಸ್ ಮಾಡಿದ್ರೆ ನೀಟಾಗಿ ನೋಡಿ ರೌಂಡಾಗಿ ಹಿಟ್ಟು ಬರುತ್ತೆ. ಒಂಥರ ನಾವು ಪೂರಿಗೆ ಎಲ್ಲ ಉತ್ಕೊಳ್ತೀವಲ್ಲ ಆ ಥರ ಬರುತ್ತೆ ನೋಡಿ. ಈಗ ಆ ಒಂದು ಹೂರ್ಣನ ಇಟ್ಟು ನಾವು ಕೈಯಲ್ಲಿ ಈ ಥರ ಎಡ್ಜಲ್ಲಿ ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈಗ ಲೋಟನೂ ಬೇಡ, ನಾವು ಬೇಕಾದರೆ ಎಡ್ಜಲ್ಲಿ ಈ ಥರನೂ ಪ್ರೆಸ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಡುಬು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಮೋದಕ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಫಸ್ಟು ಹಿಟ್ಟನ್ನೆಲ್ಲ ಚೆನ್ನಾಗಿ ಈ ಥರ ರೌಂಡಾಗಿ ಒತ್ತಿ ರೆಡಿ ಮಾಡ್ಕೊಬೇಕು. ಈ ಒಂದು ಹಿಟ್ಟಿಗೆ ಸ್ವಲ್ಪ ಹೂರಣ ತಗೊಂಡು ಅದಕ್ಕೆ ನೋಡಿ ಯಾವ ಥರ ಶೇಪ್ ಕೊಡ್ತೀನಿ ಅಂತ. ಕೊನೆ ಕೊನೆಯಲ್ಲಿ ನೋಡಿ ಹಿಟ್ಟನ್ನು ಈ ಥರ ಎಡ್ಜಲ್ಲಿ ಈ ಥರ ಪ್ರೆಸ್ ಮಾಡಬೇಕು ಅಷ್ಟೇ. ಕೈಯಲ್ಲಿ ಈ ಥರ ಮಾಡ್ತಾ ಬಂದರೆ ಸಾಕು, ಮೋದಕ ಒಂಥರ ಚೆನ್ನಾಗಿ ಕಾಣುತ್ತೆ. ಇನ್ನೂ ಸ್ವಲ್ಪ ಶೇಪ್ ಬೇಕು ಅಂದರೆ ಈ ಥರ ಸ್ಪೂನಿನ ಸಹಾಯದಿಂದ ಈ ರೀತಿ ಶೇಪ್ ಕೊಡ್ಬೋದು, ಆವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ ನೋಡಿ ಮೋದಕ. ಇಷ್ಟಾದರೆ ಒಂದು ಗಣೇಶನಿಗೆ ಪ್ರಿಯವಾದಂಥ ಮೋದಕ ಕಡುಬು ರೆಡಿಯಾಗುತ್ತೆ. ಈಗ ಅದನ್ನು ಸ್ವಲ್ಪ ನಾವು ಬಿಸಿ ಮಾಡಲೇಬೇಕು ಹಬೆಯಲ್ಲಿ. ಅದಕ್ಕೆ ನಾನು ಆಗಲೇ ನೀರನ್ನು ಇಟ್ಟಿದ್ನಲ್ಲ, ಅದಕ್ಕೆ ಈ ಥರ ಜಾಲರಿನ ಇಟ್ಟು ಅದಕ್ಕೆ ತುಪ್ಪ ಸವರಿ ನಾವು ಮಾಡಿಟ್ಟಂತಹ ಕಡುಬು ಮೋದಕನ ಇಟ್ಟು ಒಂದು ಮುಚ್ಚಳನ ಮುಚ್ಚಿ ಒಂದೆರಡು ಮೂರು ನಿಮಿಷ ಬಿಟ್ಟು ನಂತರ ಅದನ್ನು ತೆಗಿಬೇಕು. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಬೇಕಾದರೆ ಕಾಯಿ ಹಾಲನ್ನು ಹಾಕ್ಕೊಂಡು ತಿನ್ನಬಹುದು, ತುಂಬ ರುಚಿಯಾಗಿರುತ್ತೆ.
ನೋಡಿದ್ರಲ್ಲ ಗಣೇಶನಿಗೆ ಪ್ರಿಯವಾದಂಥ ನೈವೇದ್ಯ ಮೋದಕ ಮತ್ತು ಕಡುಬನ್ನು ಹೇಗೆ ಮಾಡೋದು ಅಂತ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. Thank you.